ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/9/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತು ಮಂತ್ಲಿ ಎಕ್ಸ್ಪೈರಿ ಇತ್ತು ನಿಫ್ಟಿ ಒಳಗಡೆ. ನಾವೇನು ಪ್ಲಾನ್ ಮಾಡಿದ್ವಿ, ಏನಾದರೂ ಸಕ್ಸಸ್ಫುಲ್ ಆಯ್ತಾ ಅನ್ನೋದು ಫಸ್ಟಿಗೆ ನೋಡ್ಕೋಣ. See this one. Okay, ನಿಮಗೇನು ಹಾಕಿದ್ವಿಪ್ಪ ಅಂದ್ರೆ ನಿನ್ನೆ ಡಿಸ್ಕಷನ್ ಮಾಡುವಾಗ ಸರ್ ಮಾರ್ಕೆಟ್ನಲ್ಲಿ ಎಕ್ಸ್ಪಾನ್ಷನ್ ಫೇಸ್ ಇದೆ, ಮಾರ್ಕೆಟ್ ಏನಾದ್ರು ಹೈಯರ್ ಲೋ ಆದರೆ ಮೇಲ್ಗಡೆ ಹೋಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಅದರ ಜೊತೆಗೆ ಇನ್ನೊಂದೇನಪ್ಪ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಇದೇ ಬಾಕ್ಸ್ನ ಪೋಸ್ಟ್ ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಈ ರೀತಿ ಅಥವಾ ಈ ರೀತಿ ಅಂತ ಪೋಸ್ಟ್ ಮಾಡಿದೆ. ಸೊ ಇಲ್ಲಿ ಐಡೆಂಟಿಫಿಕೇಶನ್ ಮಾಡಿರ್ಬೋದು. ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಏನಾಯ್ತು, ಫೇಕ್ ಬ್ರೇಕ್ ಡೌನ್ ಕೊಡ್ತಾ ಇದ್ದ. ಎಂಡ್ ಆಫ್ the day ನೋಡ್ಕೊಳ್ಳಿ ಸರ್, ಅರೌಂಡ್ 2:30 ಆಸ್ಪಾಸ್ ಇರಬೇಕು ಮಾರ್ಕೆಟ್ ಚೆನ್ನಾಗಿರೋ ಬ್ರೇಕ್ಔಟ್ ಕೊಟ್ಟಿದ್ದಾನೆ. So I have started taking only put selling sir, not for the call buying here. Okay, but bank ನಿಫ್ಟಿನಲ್ಲಿ call by ಮಾಡಿದ್ದೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. Let's see this one. Bank Nifty ಒಳಗೆ ಏನಾಗಿತ್ತು ಅದನ್ನು ಕೂಡ ಅಡ್ವಾನ್ಸ್ ಅಲ್ಲಿ ಪೋಸ್ಟ್ ಮಾಡಿದ್ದೆ ಇಲ್ಲ. ಯಾ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ನಲ್ಲಿ ಬಾಕ್ಸ್ ಇತ್ತು. ಇನ್ ಕೇಸ್ ಏನಾದರೂ ಈ ಮಾರ್ಕೆಟ್ ಬಾಕ್ಸ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಬ್ರೇಕ್ಔಟ್ ಆಗ್ತಾ ಇದ್ರೆ, ಹೈಯರ್ ಲೋ ಸಿಗ್ತಾ ಇದ್ರೆ ಟ್ರೇಡ್ ತಗೋಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. Yes, I have taken 54,000 call at 450 ಆಸ್ಪಾಸ್ ತಗೊಂಡಿದ್ದೆ. It has run about 560, 590 ಆಸ್ಪಾಸ್ ಉದ್ದ, but I had exited at 560 only. Okay, so ಈ ರೀತಿ ಕೂಡ ಚೆನ್ನಾಗಿರೋ ಪೊಸಿಷನ್ಸ್ನ ವೇಟ್ ಮಾಡ್ಬೇಕು ಸರ್ ಪೇಷನ್ಸಿಂದ, because ಮುಂಜಾನೆಯಿಂದ ಈ ರೀತಿ ಮೊಮೆಂಟಮ್ ಕೊಟ್ಟಿರಲಿಲ್ಲ. ಹಾರ್ಡ್ಲಿ 30-40 ಮಿನಿಟ್ಸ್ ಒಳಗೆ ಕೊಟ್ಟು ಹೋಗ್ತಾನೆ. ಅದು ಕೂಡ 2 ಗಂಟೆಗೆ ಈ ಮೊಮೆಂಟಮ್ ಬಂದಿದೆ. ಓಕೆ, ಒಂದು ಗೊತ್ತಾಗಬೇಕು ನಮ್ಮ ಪೊಸಿಷನ್ಸ್ ಪ್ಲಾನ್ ಏನಾಗ್ತಾ ಇದೆ, ಏನು ಪ್ರೀ ಮಾರ್ಕೆಟ್ ಏನು ಪ್ಲಾನ್ ಹಾಕೋತಿದೀವಲ್ಲ, ಚೆನ್ನಾಗೇನೋ ವರ್ಕ್ ಆಗ್ತಾ ಇದೆ. ಸೊ ಈ ರೀತಿನೇ ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ. ನಿಮ್ಗೇನಾದ್ರೂ ಮತ್ತೆ ಡೌಟ್ಸ್ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ಕೇಳ್ತಾ ಇರ್ತೀರಿ. ಓಕೆ, ಎನಿವೆ ನಾಳೆ ಯಾವ್ಯಾವ sir Nifty, bank Nifty, Fin Nifty trade ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಸೆನ್ಸೆಕ್ಸ್ ಕೂಡ ಎಕ್ಸ್ಪೈರಿ ಇದೆ. ಸೊ ಶುಕ್ರವಾರ ಎಕ್ಸ್ಪೈರಿ ಆಗುತ್ತೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, starting with Nifty here. Okay, ನಾನೆಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. First of all first D angle ಇಂದ ನೋಡ್ಕೊಳ್ಳೋ, market is shooting up sir. Okay, ಪ್ರತಿ ಸಲ ಮಾರ್ಕೆಟ್ ಏನಾಗ್ತಾ ಇದೆ, ಪ್ರತಿ ಒಂದು high lower high higher low create ಮಾಡ್ತಾ ಮಾಡ್ತಾ market is moving high only. Okay, whether market ನಾಳೆ ಇದೇ ರೀತಿ ಕಂಟಿನ್ಯೂಷನ್ ಆಗ್ಬೋದಾ ಕ್ವೆಶನ್ ಮಾರ್ಕ್ ಇದೆ. Because ನೋಡ್ಕೋಬಹುದು ಸರ್, ಪ್ರತಿ ಸಲ ಮಾರ್ಕೆಟ್ ಈ ರೀತಿ ಹ್ಯೂಜ್ ರ್ಯಾಲಿ ಮಾಡಿದಾಗ ಒಮ್ಮೆ ನಿಂತ್ಕೊಂಡಿದ್ದಾನೆ, ಬಟ್ ಈ ರ್ಯಾಲಿ ಅಂತೂ ಸ್ಟಾಪ್ ಆಗಿಲ್ಲ. 1 day, 2 day, 3 day, 4 day, 5 days sir, 5 day continuously momentum. Okay, market could be ನಾಳೆ ಈಗ ಸೈಡ್ ವೇ ಹೋಗೋ ಚಾನ್ಸಸ್ಸು ಇರಬಹುದು ಅನ್ನೋ ಚಾನ್ಸಸ್ ಇದೆ. ಓಕೆ, ಮಾರ್ಕೆಟ್ ಹಾಗಾದ್ರೆ ಏನೇನು ಮಾಡಬಹುದು ಅನ್ನೋದು ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ಸ್ ಟೆಸ್ಟಿಂಗ್ ಮಾಡೋಣ. ಓಕೆ, ಪ್ರತಿ ಸಲ ಮಾರ್ಕೆಟ್ ನ್ಯೂ ಹೈಸ್ ರೀಚ್ ಆದಾಗ ಲೈಕ್ 25,000 ರೌಂಡ್ ನಂಬರ್. ಓಕೆ, ನೋಡ್ಕೋಬಹುದು, ಒಂದು 200-200 ಪಾಯಿಂಟ್ ಹೋದ್ಮೇಲೆ ಸ್ವಲ್ಪ ಮಾರ್ಕೆಟ್ ರಿಲ್ಯಾಕ್ಸೇಷನ್ ತೊಗೊಂಡಿದೆ. ಈಗ ನೋಡ್ಕೊಳ್ಬೋದು, ಈವನ್ 25,200 ಆದ್ಮೇಲೆ ಸ್ವಲ್ಪ ರಿಲ್ಯಾಕ್ಸೇಷನ್ ತೊಗೊಂಡಿದೆ. ಸೊ ಪ್ರತಿ ಸಲ ಏನು ಮಾಡಿದೆಪ್ಪ, ಮಾರ್ಕೆಟ್ 23,000 ರೀಚ್ ಆದ್ಮೇಲೂ ಕೂಡ ಸ್ವಲ್ಪ ಮಾರ್ಕೆಟ್ ಸೈ ಆಫ್ ತೊಗೊಂಡಿದೆ. ಓಕೆ, ಈ ರೀತಿ ಮಾರ್ಕೆಟ್ ಪ್ರತಿಯೊಂದು ನ್ಯೂ ಹೈಸ್ಗೆ ಲೈಕ್ ಈವನ್ 24,000 ಆಲ್ಸೋ ಮಾರ್ಕೆಟ್ ಏನು ಮಾಡಿದೆ, ಸ್ವಲ್ಪ ಡಿಪ್ ತೊಗೊಂಡಿದೆ. ಒಂದು 200-100 ಪಾಯಿಂಟ್ ಹೋಗೋದು ಕಾಮನ್ ಆಗಿದೆ, ಬಟ್ ಸ್ವಲ್ಪ ಒಂದು ಲೈಟ್ ಆಗಿ ಒಂದು ಬ್ರೇಕ್ ತಗೋ ಚಾನ್ಸ್ ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ವಿಚಾರ ಮಾಡೋಣ ಅಂದರೆ 26,000 to 26,200 and ಮೇಲಿನ ಲೆವೆಲ್ ಕೂಡ ನಾವು ಡ್ರಾ ಮಾಡೋಣ. Okay, switch to 1 hour quickly. Okay, 1 hour switch ಮಾಡಿದ್ರೆ ಮಾರ್ಕೆಟ್ನಲ್ಲಿ ಶೋಕಾಸ್ ಆಗ್ತಾ ಇರೋದು continuous momentum upside here. Okay, ಈಗ ನಾವು ಏನು ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Using the trend line here you can draw this rough trend line. Okay, ಇದು ಮೇಜರ್ ಟ್ರೆಂಡ್ ಲೈನ್ ಅಂತ ತಿಳ್ಕೊಳ್ಳೋಣ. ಓಕೆ, ಆ್ಯಂಡ್ ಅದ್ರ ಜೊತೆಗೆ major support zone is here only sir. Market has broken this one 26,000 level. Okay, and market ಇವತ್ತು ನಿಂತಿರುವ ಲೆವೆಲ್ನ ನಾವೇನು ಮಾಡೋಣ, ಮಾರ್ಕ್ ಮಾಡೋಣ. Major important resistance, that is 26,250 ಆಸ್ಪಾಸ್ ಏನೋ ಬರುತ್ತೆ. ಓಕೆ, ಸೊ ಇಷ್ಟೆಲ್ಲ ಡ್ರಾ ಮಾಡ್ಲಿಕ್ಕೆ ಎಕ್ಸ್ಪರ್ಟನ್ಸಿ ಆಯಿತು. ಸೊ 15 ಮಿನಿಟ್ಸ್ ಬರೋಣ. ಸೊ ಹೈಯರ್ ಟೈಮಿಂದ ಲೋವರ್ ಟೈಮ್ ಬರ್ಬೋದು ಒಂದೇ ಒಂದು ರೀಸನ್ ಇದೆ sir. Simple to understand what is the actually face like smart money is hiding here. So ಈಗ ಸ್ಮಾಲ್ ಟೈಮ್ ಫ್ರೇಮ್ ಬಂದರೆ ಮಾರ್ಕೆಟ್ನಲ್ಲಿ ನಿಂತ್ಕೊಂಡ್ರು ಮೇಜರ್ ಲೆವೆಲ್ ಆ್ಯಂಡ್ ಬ್ರೇಕ್ಔಟ್ ಆಗಿರೋ ಲೆವೆಲ್ 26,100. ಓಕೆ, ಈ ಟ್ರೆಂಡ್ ಲೈನ್ ಕೂಡ ಸ್ವಲ್ಪ ಲೈಟಾಗಿ ಎಕ್ಸ್ಟೆಂಡ್ ಮಾಡ್ತೀನಿ, so to understand better here. So multiple support resistance line draw ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ those are the value area. ಅಲ್ಲಿ ನಮಗೆ ಮಾರ್ಕೆಟಲ್ಲಿ ಅಕ್ಯುಮುಲೇಷನ್ ಡಿಸ್ಟ್ರಿಬ್ಯೂಷನ್ ಆಗಿದ್ದ ಬಗ್ಗೆ ಕೂಡ ಒಂದು ಐಡಿಯಾ ಬರ್ತದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಇನ್ ಮಿಡಲ್ 26,150 180 ಓಪನ್ ಆಗ್ತಾ ಇದ್ರೆ ನೋ ಪ್ರಾಬ್ಲಮ್ ಸರ್. ನಮಗೆ ಬೇಕಾಗಿರೋದು ಒಂದು boundary 26,250. Yes, this is selling pattern. Yes, in case breakout ಆದರೆ ಇದು buying pattern. Okay, so value area 26,250. Yes, market middle open ಆದರೂ ಕೂಡ 26,100 ಹತ್ರ ಬೈಯಿಂಗ್ ಸಿಗ್ಬೋದು, because ಇವತ್ತೇ ಇಲ್ಲಿ ಬ್ರೇಕ್ಔಟ್ ಆಗಿದೆ. ಓಕೆ, ಸೊ ಸಡನ್ಲಿ ಸೆಲ್ ಮಾಡಲಿಕ್ಕೆ ಬರೋದಿಲ್ಲ, because ಮಾರ್ಕೆಟಲ್ಲಿ ಬಾಯಿಂಗ್ ಅಥವಾ ವ್ಯಾಲ್ಯೂ ಕ್ರಿಯೇಟ್ ಮಾಡಿ ಹೋಗಿದೆ. ಓಕೆ, ಸೊ ಮಿಡಲ್ ಆಯ್ತು ಸರ್. ಗ್ಯಾಪ್ ಅಪ್ ಆದರೆ ಲೈಕ್ 26,250 ಮೇಲ್ಗಡೆ ಓಪನ್ ಆದರೆ, ಹೈಯರ್ ಲೋ ಆದರೆ ಆಬ್ವಿಯಸ್ಲಿ ಸರ್ ಈಸಿ ಟ್ರೇಡ್ ಮಾಡ್ಬೋದು 26,300 350 ಅಂತ ಹೇಳಿ ಒಂದು ನೆಕ್ಸ್ಟ್ ಹೈಯರ್ ಲೆವೆಲ್ ಟಾರ್ಗೆಟ್ಸ್ನ ನೋಡ್ಬೋದು. ಪ್ರತಿ 100 ಪಾಯಿಂಟ್ಸ್ಗೆ ನೀವು ಟ್ರೇಲಿಂಗ್ SL ಕೂಡ ಮೇಂಟೈನ್ ಮಾಡ್ಬೋದು. Okay, in case gap down ಮಾಡಿದ 26,100 is a buying. Yes, in case 26,100 ಕೆಳಗಡೆನೆ ಹೋಗ್ತಾನೆ ಅಂದರೆ ಸಿ ಮಾರ್ಕೆಟ್ ಇವತ್ತೇನು ಮಾಡಿದಾನೆ ಸರ್, ಬಾಯಿಂಗ್ ಸಪೋರ್ಟ್ ಝೋನ್ ಆಗಿ ಕ್ರಿಯೇಟ್ ಮಾಡಿದಾನೆ. ಇನ್ ಕೇಸ್ ಲೋವರ್ ಹೈ ಆದರೆ ಮಾತ್ರ ನಿಮ್ಮ ಟಾರ್ಗೆಟ್ ಆಗೋದು 26,000 level. Okay, in case ಮಾರ್ಕೆಟ್ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದೆ, ಲೈಕ್ 26,300ಗೆ ಮಾರ್ಕೆಟ್ ಓಪನ್ ಆಗಿದೆ, ಏನೋ ಲಾಜಿಕಲಿ ಇಂಪಾರ್ಟೆಂಟ್ ನ್ಯೂಸ್ ಇದೆ. ಸೊ ಅಂಥ ಸಿಚುವೇಶನಲ್ಲಿ ಮಾರ್ಕೆಟ್ ಏನು ಮಾಡುತ್ತಪ್ಪ, ಫಸ್ಟ್ ಆಫ್ ಆಲ್ ಫಸ್ಟ್ ಹಿಂದೆ ಬ್ಯಾಕ್ಗ್ರೌಂಡ್ ಸ್ಟಡಿ ನೋಡಿಕೊಳ್ಳಿ ಸರ್. ಮೋಸ್ಟ್ ಟೈಮ್ ಏನು ಮಾಡುತ್ತೆ, ಸೆಲ್ ಆಫ್ ಆಗುತ್ತೆ. ಡೇ ಲೋ ಬ್ರೇಕ್ ಆಗುವಾಗ ಒನ್ ಟ್ರೇಡ್ ತಗೋಬೋದು, ಇಲ್ಲಿ ಬಂದರೆ ಇನ್ನೊಂದು ಟ್ರೇಡ್ ತಗೋಬೋದು. ಎಸ್, ಮಾರ್ಕೆಟ್ ಕಂಟಿನ್ಯೂಷನ್ ಆದರೆ ಇನ್ನೊಂದು ಟ್ರೇಡ್ ತಗೋಬೋದು. ಈ ರೀತಿ ಪ್ಲಾನ್ ಹಾಕಬೇಕು. Yeah, next in case huge gap down ಆಗಿದೆ, ಮಾರ್ಕೆಟ್ 26,050 ಹತ್ರ ಹತ್ರ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ, ನಮ್ಮ ಮೇಜರ್ ಲೆವೆಲ್ ಅರ್ಲಿಯರ್ ಸಪೋರ್ಟ್ ಏನಾಗಿತ್ತು ಸರ್, 26,100 ಆಗಿತ್ತಾ. ಮಾರ್ಕೆಟ್ ಇದನ್ನ ರೀಕ್ಲೈಮ್ ಮಾಡಬಹುದು, ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ಬೋದು. That is a possibility number one. Otherwise ಈ ಝೋನನ್ನು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಬರಬಹುದು, ರೈಟ್? ಸೊ ಈ ರೀತಿ gap up, gap down, flat ಎಲ್ಲ ಆಂಗಲಲ್ಲಿ ಥಿಂಕ್ ಮಾಡಿದೀವಿ ಮಾರ್ಕೆಟಲ್ಲಿ ಏನೇನು ಆಕ್ಷನ್ ಆಗಬಹುದು ಅಂತೇಳಿ. ಯೂಶಲಿ ನೋಡ್ಕೊಳ್ಳಿ sir, market 23rd of this month to 26. Okay, almost ಏನು ಮಾಡಿದೆ ಸರ್, side ways price action ಮಾಡಿದ್ದ and from 26 he has started rallying here. So market ಏನು ಮಾಡ್ತಾ ಇದೆ, ಪ್ರತಿ ಸಲ ಸ್ವಲ್ಪ ನಿಂತ್ಕೊಳ್ಳುತ್ತೆ, ಆಮೇಲೆ ರ್ಯಾಲಿ ಮಾಡುತ್ತೆ ಅನ್ನೋ ಒಂದು ಪ್ಯಾಟರ್ನ್ ಇದೆ. Because ಅಲ್ಲಿ ಬಯರ್ ಸೆಲ್ಲರ್ಸ್ ಏನಾಗಬೇಕು ಸರ್, ತಮ್ಮ ವ್ಯಾಲ್ಯೂಗಳನ್ನ ಎಕ್ಸ್ಚೇಂಜ್ ಮಾಡಬೇಕಾಗಿರುತ್ತೆ, right? So let us see, option chain ನೋಡೋ ಉಪಯೋಗ ಇಲ್ಲ, because ಇವತ್ತು ಇದರ ಎಕ್ಸ್ಪೈರ್ ಆಗಿದೆ. Let us go to Bank Nifty quickly. Okay, ಇಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ದು sir, out of the box ಕೆಲಸ ಆಗಿದೆ. ಮಾರ್ಕೆಟ್ ಅಂತೂ ಮೊಮೆಂಟಮ್ ಆಗ್ತಾ ಇದೆ. ನೋಡೋಣ ಸರ್, ಮಾರ್ಕೆಟ್ ಏನಾದ್ರು 54,500 ರೀಚ್ ಆಗುತ್ತಾ ಏನು ಅಂತ ಅಂತೇಳಿ. ಸೊ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. Okay, first of all first ಏನು ಮಾಡ್ತೀರಿ, 1 ಅವರ್ ಅಥವಾ ಡೇ ಆಂಗಲ್ ಹಾಕಿ ನೋಡ್ಕೋತೀರಿ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ. ಸೊ ಡೇ ಆಂಗಲ್ ಅಲ್ಲಿ market bull run is about to continue ಅನ್ನೋ ಲೆಕ್ಕದಲ್ಲೇ ಇದೆ. ಸಿ this one, ಪ್ರತಿಯೊಂದು ಹೈಯರ್ ಲೋ ಹ್ಯಾಸ್ ಮೇಡ್ ಈಗಂತೂ ಬಹಳ ಸ್ಟೀಪ್ ಆಗಿ ಮೇಲ್ಗಡೆ ಹೋಗ್ತಾ ಇದೆ. Let us see how it will be analysed ನಾವು. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಆ್ಯಂಡ್ ನಾವೇನು ಮಾಡೋಣ, ಒಂದು ಇಂಪಾರ್ಟೆಂಟ್ ಆಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರೆ ಯಾವ ರೀತಿ ಕಾಣುತ್ತೆ. See this one, this one, okay, and bottom ಅಲ್ಲಿ this one. Okay, this is a zone sir, 54,200 ಹಿಡಿದು 54,000. ಸೊ 200 ಪಾಯಿಂಟ್ ಒಳಗಡೆ ಮಾರ್ಕೆಟ್ ಏನು ಮಾಡಿತ್ತು sir, around 23rd of this month to 26 ವರೆಗೂ ಹೋಲ್ಡ್ ಮಾಡಿದ. ಇವತ್ತೇನಾಗಿದೆ ಸರ್, ಬ್ರೇಕ್ಔಟ್ ಕೊಟ್ಟಿದೆ ಹೈಯರ್ ಟೈಮ್ ಫ್ರೇಮಲ್ಲಿ, ಟೆಸ್ಟ್ ಆಗಿ ಮೇಲೆಗಡೆ ಹೋಗುವ ಸೂಚನೆ ಕೂಡ ಬರ್ತಾ ಇದೆ. ಅರೌಂಡ್ 54,500 ಆರ್ 54,800 ಕೂಡ ಹೋಗಬಹುದು ಅನ್ನೋದು ಚಾನ್ಸ್ ಇದೆ. ಸೊ ಇನ್ನೊಂದು ಆ್ಯಂಗಲಲ್ಲಿ ಏನು ಮಾಡ್ತೀರಿ, ಸಿಂಪ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿಟ್ಕೋತೀರಿ. See this one. Okay, logically draw ಮಾಡೋಣ, ಸ್ವಲ್ಪ ಡ್ರ್ಯಾಗ್ ಮಾಡಿ. Okay, see this one. Okay, ಅನಿಸ್ತಾ ಇದೆ. So these are just imaginary lines. So ಅನಿಸ್ತಾ ಇರ್ಬೋದು ಮಾರ್ಕೆಟ್ನಲ್ಲಿ ಮೇಜರ್ ಸಪೋರ್ಟ್ ಕೂಡ ಕಾಯ್ತಾ ಇರೋದು 54,200 ಹತ್ರ. ಇವನ್ ನಿಮಗೆ ಮಾರ್ಕೆಟ್ನಲ್ಲಿ ಫ್ಲಾಟ್ ಆಗಿ ಓಪನ್ ಆದರೂ ಕೂಡ, ನೀವೇನಾದರೂ ಲೈಟ್ ಆಗಿ ಗ್ಯಾಪ್ ಡೌನ್ ಓಪನ್ ಆದರೂ ಕೂಡ, ಲೈಕ್ 54,150 ಕೂಡ ಓಪನ್ ಆದರೂ ಕೂಡ, you are asking for buy only. Okay, it's a buy on dip ಅನ್ನೋ ಲೆಕ್ಕ ಇಲ್ಲಿ ಕ್ರಿಯೇಟ್ ಆಗಿದೆ. Okay, very nice. Okay, in case ಮಾರ್ಕೆಟ್ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ನ ಇವತ್ತಿನ ಹೈನ ಮಾರ್ಕ್ ಮಾಡೋಣ, that is around 54,463. Okay, so in case ಏನಾದರೂ ಮಾರ್ಕೆಟ್ ಇದರ ಝೋನ್ ಡೈರೆಕ್ಟ್ಲಿ ಓಪನ್ ಆಗಿದೆ, ಅರೌಂಡ್ ಎಷ್ಟಪ್ಪ, 120 150 ಪಾಯಿಂಟ್ ಏನೋ ಓಪನ್ ಆಗಿರ್ತದೆ. ಸೊ ಮಾರ್ಕೆಟ್ಗೆ ಬ್ರೇಕ್ಔಟ್ ಆಗ್ಲಿಕ್ಕೆ ಬಿಡೋಣ. ಹೈಯರ್ ಲೋ ಆದರೆ we are ready to take the position with small SL. That is a point number 1. ಇಲ್ಲಿ ಗ್ಯಾಪ್ ಅಪ್ ಇರೋದು ಸಾಧಾರಣ ಅಲ್ಲ ಸರ್, 150 200 ಪಾಯಿಂಟ್ ಇದೆ. ಓಕೆ, ಇಲ್ಲ ಸರ್, ಮಾರ್ಕೆಟ್ ಏನಾಗಿದೆ, huge gap down like 54,000 ಹತ್ರ ಹತ್ರ, ಲೈಕ್ 54,018 16 100 ಓಪನ್ ಆಗಿದೆ. So immediately we have drawn trend line support ಮಾಡಿದ್ದೀವಿ. ಓಕೆ, ಮಾರ್ಕೆಟ್ ಏನಾಗಬಹುದು, ಕ್ವಿಕ್ಲಿ ಇದನ್ನ ರಿಕವರ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಬರಬಹುದು. ಈ ಝೋನ್ನಲ್ಲಿ ಹೈಯರ್ ಲೋ ಸ್ಟ್ರಕ್ಚರ್ನ ಅಬ್ಸರ್ವ್ ಮಾಡ್ತೀರಿ ಟ್ರೇಡ್ ತಗೊಳ್ಳಿಕ್ಕೆ. That is turns to 54,500 ವರೆಗೂ ಹೋಗಬಹುದು ಅನ್ನೋ ಲೆಕ್ಕ ಇದೆ. ಓಕೆ ಫೈನ್. ಇನ್ ಕೇಸ್ ಏನಾದರೂ ಮಾರ್ಕೆಟ್ನಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಇದೇ ಝೋನ್ ಒಳಗಡೆ ಇದ್ದರೆ ಒಂದು ಅಬ್ಸರ್ವೇಷನ್, ಮಾರ್ಕೆಟ್ ಇಲ್ಲಿಂದ ಸಿಗುತ್ತಾ ಅಥವಾ ಇಲ್ಲಿ ಬಂದು ಏನಾದ್ರು ಸೆಲ್ಲಿಂಗ್ ಸಿಗುತ್ತಾ ಅಥವಾ ಬ್ರೇಕ್ಔಟ್ ಆಗುತ್ತಾ ಅಥವಾ ಬ್ರೇಕ್ ಡೌನ್ ಆದರೆ ಕೂಡ ಈಸಿ ಇರೋದಿಲ್ಲ, because again it will fall into this. Okay, ಇದೇ ಝೋನ್ ಒಳಗೆ ಬೀಳಿದ್ರೆ ಆಬ್ವಿಯಸ್ಲಿ ಸೆಲ್ಲಿಂಗ್ ಬೈಯಿಂಗ್ ಫೈಟ್ ಆಗ್ತಾ ಕೂತ್ಕೊಳ್ಳೋ ಚಾನ್ಸಸ್ ಇದೆ. Be careful here. Okay, bank Nifty ಕೂಡ ಆಪ್ಷನ್ ಚೈನ್ ನೋಡೋ ಉಪಯೋಗ ಇಲ್ಲ, ಇನ್ನೂ ಕೂಡ ಡೇಟ್ ಟೈಮ್ ಭಾಳ ಇದೆ, because 1 October expire ಇದೆ. ಇದನ್ನ ಕೂಡ ನಾವು ಸೋಮವಾರ ಎಕ್ಸ್ಪೈರಿ, ಸೋಮವಾರ ವಿಚಾರ ಮಾಡಿದ್ರೆ ಓಕೆ ಸರ್. ಓಕೆ, ಎನಿವೇ ನಾಳೆ BANK NIFTY ಫಿನ್ ನಿಫ್ಟಿ ಒಳಗೆ ಸ್ವಲ್ಪ ಆಪ್ಷನ್ಸ್ ಮೊಮೆಂಟಮ್ ಕಷ್ಟ ಆಗ್ಬೋದು, ಅಬ್ಸರ್ವ್ ಮಾಡ್ಕೊಳ್ಳಿ. Because of IV decline ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಆ್ಯಂಡ್ ಮೋರ್ ಓವರ್ ಆಲ್ 2 ದಿನ ತೀಟಾ ಡಿಕೆ ಹೆವಿ ಇರುತ್ತೆ, ಅದನ್ನು ಮಾರ್ಕೆಟ್ ಯಾವತ್ತೇ ಡಿಸ್ಕೌಂಟ್ ಆಗಿ ಹೆಚ್ಚಿಗೆ ತೊಗೊಂಡಿರ್ತದೆ. Okay, look at here Fin Nifty. Okay, and one more resistance trend line market breakout ಮಾಡಿದ್ದದ, ನೀಟಾಗೇನೋ ಕಾಣ್ತಾ ಇದೆ. ಓಕೆ, ಆ್ಯಂಡ್ ಮೇಜರ್ ಸಪೋರ್ಟ್ಸ್ ಕೂಡ ನೀಟಾಗಿ ಡ್ರಾ ಮಾಡೋಣ. Okay, so this one is a major resistance earlier and ಮಾರ್ಕೆಟಿಂದನ ಇವತ್ತು ನೀಟಾಗಿ ಬ್ರೇಕ್ಔಟ್ ಮಾಡಿದೆ. ಓಕೆ, ಇದು ಮೇಲಿನ ರೆಸಿಸ್ಟೆನ್ಸ್ ಲೈನ್ ಬ್ರೇಕ್ಔಟ್ ಆಗಿ ತೆಗಿತೀನಿ, so to understand the better way. Okay, market in case ಈ ಜಾಗ 25,000 ಹತ್ರ ಸಿಕ್ಕರೆ obviously sir psychological number you can buy and trend line support ಇದೆ. ಹೈಯರ್ ಲೋ ಸಿಕ್ಕರೆ okay, very nice. Okay, in case market 25,160 ಅಥವಾ 1200 ಲೆವೆಲ್ ಹತ್ರ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ, ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿ. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ, ಕೆಳಗಡೆ ಸ್ವಲ್ಪ ಬಂದಿದೆ ಅಂತ ತಿಳ್ಕೊಟ್ರಿ. ಸೊ ಮತ್ತೆ ಮಾರ್ಕೆಟ್ ಹೋಗಿರುತ್ತೆ 54,200 ಹತ್ರ ಹತ್ರ. ನಿಮಗೇನು ಅಬ್ಸರ್ವೇಷನ್ ಮಾಡ್ತೀರಿ? Double top sir. Okay, double top ಆದಾಗ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾನೋ ಅಥವಾ ಟ್ರಾಪ್ ಮಾಡಿ ಕೆಳಗಡೆ ಬರ್ತಾನೋ ಅನ್ನುವಂಥ ಪೊಸಿಷನ್ ಇರುತ್ತೆ. Be careful in this kind of situation. Okay, 25,200 level. Okay, market ಈಗ ಈ ರೀತಿ ಕೆಳಗಡೆ ಬರ್ಬೋದು, ಎಂ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡ್ಬೋದು. Yes, in case gap up ಆದರೂ ಕೂಡ ನಾವು ಅಬ್ಸರ್ವೇಷನ್ ಮಾಡೋದು ಇದೇ ರೀತಿ ಪ್ಯಾಟರ್ನ್. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದರೆ ಇದೇ ಝೋನಲ್ಲಿ ಸಿಕ್ಕರೆ ಬಾಯಿಂಗ್ ಇದೆ. ಎಸ್, ಮಾರ್ಕೆಟ್ ಏನಾದರೂ ಇನ್ ಮಿಡಲಲ್ಲಿ ಓಪನ್ ಆಗಿದೆ, ಲೈಕ್ 25,080 100 ಹತ್ರ ಹತ್ರ ಇದೆ, ಒಂದು ಈ ಬೌಂಡ್ರಿ ಕಾಯೋಣ ಅಥವಾ ಈ ಬೌಂಡ್ರಿ ಕಾಯೋಣ. That is how you can plan. Okay, ಇದ್ರದ್ದು ಆಪ್ಷನ್ ಚೇನ್ ನೋಡೋ ಉಪಯೋಗ ಇಲ್ಲ, ಇನ್ನು ಸ್ವಲ್ಪ ದೂರ ಇದೆ ಎಕ್ಸ್ಪೈರಿ, ಇವನ್ 1 ಅಕ್ಟೋಬರ್ ಇರೋದ್ರಿಂದ we will observe it be lately. Okay, let us go to Sensex, very important sir. ನಾಳೆ ಎಕ್ಸ್ಪೈರಿ ಇದೆ. Okay, let's do the first option chain analysis. 27 September, that is monthly expiry ಇದೆ. Okay, first option chain analysis ಪ್ರಕಾರ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ 85,000 level is a major support. ಎಷ್ಟು ದೂರ? 800 ಪಾಯಿಂಟ್ ದೂರ ಇದೆ. ಸೊ ಈ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ ನಾವಿಲ್ಲಿ 70 ರುಪೀಸ್ನ ತೀಟಾ ಡಿಕೆಯಿಂದ ತಿನ್ನೋಲಿಕ್ಕೆ ಏನು ಮಾಡೋದು ಸರ್? ಸೆಲ್ಲಿಂಗ್ ಮಾಡೋದು ಓಕೆ ಇದೆ. ಓಕೆ, ಸ್ವಲ್ಪ ದೂರ ಇರೋದು 86,500 ಅಲ್ಲಿ 5,68,000. So this is 41, this is 69, ಎರಡು ಕೂಡಿಸಿದ್ರೆ 100 140 ರೂಪಾಯಿ ಆಗ್ತದೆ. ಸೊ 110 ರೂಪಾಯಿ ಆಗ್ಬೋದು, 70 10 14 110 ರೂಪಾಯಿ ಆಗ್ಬೋದು. ಇದನ್ನ ಈಸಿಲಿ ನೀವು ತೀಟಾ ಡಿಕೆಗೋಸ್ಕರ ಸೆಲ್ ಮಾಡಬಹುದು. ಲಾಟ್ ಸಿಸ್ಟಮ್ ಇದೆ, observe it in a multiple time so that you can have a easy money, right? Okay, so ಈಗ ಆದಾಯಿತು ಸರ್. ಸ್ವಲ್ಪ ಸಮೀಪ ಬಂದರೆ 85,500 is a major technical ಅಥವಾ ಟೆಕ್ನಿಕಲ್ ಅಲ್ಲ, ಓಪನ್ ಇಂಟ್ರೆಸ್ಟ್ ಸಪೋರ್ಟ್ ಇದೆ 85,500 and very very important zone 86,000 level. Okay, so important resistance 86,000 ದಾಟಿದ್ರೆ open interest ಅಷ್ಟು ಆಲ್ಮೋಸ್ಟ್ ನಿಲ್ ಲೆಕ್ಕ ಇದೆ, 1 ಲಕ್ಷ 1.5 ಲಕ್ಷ. Direct market can go till 86,500 level, a new highs in the market.
ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ ಏನಾದರೂ 86,800 ಹತ್ರ ಹತ್ರ ಟಾರ್ಗೆಟ್ ಮಾಡ್ತಾ 86,000 85,500 ಹತ್ರ ಹತ್ರನೂ ಎಕ್ಸ್ಪೈರ್ ಆಗ್ಬೋದು because of round number psychology and highest open interest ಕೂಡ ಅಲ್ಲೇ ಬಿಲ್ಟಪ್ ಇದೆ. ಓಕೆ, ನಾವು come to the technical angle. So technical angle ಅಂತ ನೋಡ್ಕೊಂಡ್ರೆ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ? Yes sir, it's new highs and continuous momentum ಆಗ್ತಾ ಇದೆ. ಓಕೆ, ಈಗ ಮಾರ್ಕೆಟ್ ಇನ್ನೂ ಎಷ್ಟು ದೂರ ಹೋಗ್ಬೋದು ಅಂದರೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ ಒಂದು 86,000 ಬ್ಯಾರಿಯರ್ ಇದೆ ಆ್ಯಂಡ್ ನೆಕ್ಸ್ಟ್ ಲೆವೆಲ್ is barrier ಇರೋದು 86,500. ಸೊ ಅದನ್ನ ನಾವೇನು ಮಾಡೋಣ, ನೀಟಾಗಿ ರೆಸಿಸ್ಟೆನ್ಸ್ ಅಂತ ಡ್ರಾ ಮಾಡಿರೋಣ. 86,500 level and 86,000 is a one more level. Okay, ಎರಡು ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ರಿ, ವೆರಿ ನೈಸ್. ಓಕೆ, ನಾವೇನು ಮಾಡೋಣ, 1 ಅವರ್ ಸ್ವಿಚ್ ಮಾಡೋಣ ಆ್ಯಂಡ್ ಮೇಜರ್ ಸಪೋರ್ಟ್ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, this is a major support 85,120, 150 ಬರಬಹುದು. And one more support level could be around 85,500 level. ಅಲ್ಲಿ ಹೈಯೆಸ್ಟ್ ಪುಟ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ. ಓಕೆ, 15 ಮಿನಿಟ್ಸ್ ಸ್ವಿಚ್ ಮಾಡ್ತೇನೆ to understand better here. Okay, let us see here market ಏನಾಗ್ಬೋದು ನಾಳೆ ಗ್ಯಾಪ್ ಅಪ್ ಓಪನ್ ಆದೆ ಅಂತ ತಿಳ್ಕೊಳ್ಳಿ. ಲೈಕ್ 86,000 ಮೇಲೆ ಓಪನ್ ಆಗಿದೆ, ಹೈಯರ್ ಲೋ ಮಾಡಿದ್ರೆ ಸೊ ಮೊಮೆಂಟಮ್ ಈಸಿ ಸಿಗ್ಬೋದು. ಆ ಟೈಮ್ನಲ್ಲಿ ನೀವೇನು ಮಾಡ್ತೀರಪ್ಪ ಅಂದ್ರೆ 86,000 ಕಾಲ್ನಲ್ಲಿ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ ನೋಡ್ತೀರಿ ಆ್ಯಂಡ್ ಪುಟ್ನಲ್ಲಿ ಜಾಸ್ತಿ ಆಗಿದೆ ಅನ್ನೋದು ನೋಡಿದ್ಬಿಟ್ಟು ಪುಟ್ ಸೆಲ್ ಮಾಡ್ಬೋದು, ಅಥವಾ ನೀವು ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ಮಂತ್ ಆಪ್ಷನ್ ಕಾಲ್ ಕೂಡ ಬೈ ಮಾಡಬಹುದು. That's how you can plan. Okay, market gap up open ಆಗಿದೆ 86,000 ಹತ್ರ ಹತ್ರ. ಏನು ಮಾಡುತ್ತಾನೆ, ಒಂದ್ಸಲ ಅಟೆಂಪ್ಟ್ ಆಗಿದೆ, ಕೆಳಗಡೆ ಬಂದೆ ಮತ್ತೆ ಹೋಗ್ತಾನೆ, ಇಲ್ಲಿ ಫೇಕ್ ಬ್ರೇಕ್ಔಟ್ ತೋರಿಸ್ತಾನೆ ಆ್ಯಂಡ್ ಎಂ ಪ್ಯಾಟರ್ನ್ ಕನ್ಫರ್ಮ್ ಆಗುತ್ತೆ and it will can come down. Okay, ಆವಾಗ 85,500 ನಿಮಗೆ ಕ್ಲೋಸಿಂಗ್ ಎಕ್ಸ್ಪೈರಿ ಆಗಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಮಾರ್ಕೆಟ್ ಹಂಗಿಲ್ಲ ಸರ್, ಗ್ಯಾಪ್ ಡೌನೇ ಓಪನ್ ಆಗಿದೆ, ಒಂದು 150 ಪಾಯಿಂಟ್ ಲೈಕ್ 85,500 ಹತ್ರ ಹತ್ರ ಓಪನ್ ಆಗಿದೆ. ಒಂದು ನಮ್ಗೆ ಗೊತ್ತಿದೆ ಇವತ್ತಿನ ಬ್ರೇಕ್ಔಟ್ ಲೆವೆಲ್, ಇನ್ನೊಂದು ಗೊತ್ತಿದೆ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ 85,500ಗೆ ಪುಟ್ನಲ್ಲಿ. ಸೊ ಒಂದ್ಸಲ ಬಂದರೆ ಸಡನ್ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗೋ ಚಾನ್ಸ್ ಇರುತ್ತೆ. This is a chance of a option buying ಅಥವಾ ಪುಟ್ ರೈಟಿಂಗ್ ಕೂಡ ಇಲ್ಲಿ ಮಾಡಬಹುದು. Okay, market in case middle ಅಲ್ಲಿ 85,600 700 ಹತ್ರ ಹತ್ರ ಇದೆ. ಒಂದು ತಿಳ್ಕೊಳ್ಳಿ ಸರ್, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ಈಸಿಯಾಗಿ ವರ್ಕ್ ಆಗುತ್ತೆ because market ಒಂದು ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬರುತ್ತೆ and in the middle 85,700 ಅಥವಾ 800 ಹತ್ರ ಹತ್ರ ಕ್ಲೋಸ್ ಕೊಡುವ ಚಾನ್ಸಸ್ ಕೂಡ ಇದೆ. ಸೊ ಇವಾಗ ಮಿಡಲಲ್ಲಿ ಓಪನ್ ಆದರೆ ಒಂದು ಈ ಜಾಗದಲ್ಲಿ ಬಂದಾಗ ಪ್ಲೇ ಮಾಡ್ಬೋದು, ಈ ಜಾಗದಲ್ಲಿ ಬಂದಾಗ ನಾವೇನು ಮಾಡ್ಬೋದು, ವ್ಯಾಲ್ಯೂ ಏರಿಯಾದಲ್ಲಿ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಇಲ್ಲಿ ಗ್ಯಾಪ್ ಅಪ್ ಸ್ಟಡಿ ಮಾಡಿದೀವಿ, ಗ್ಯಾಪ್ ಡೌನ್ ಸ್ಟಡಿ ಮಾಡಿದ್ವಿ ಆ್ಯಂಡ್ ಫ್ಲಾಟ್ ಕೂಡ ಸ್ಟಡಿ ಮಾಡಿದೀವಿ. So anyway abnormal gap up gap down ಬಂದರೆ ಅದನ್ನು ನಾನು ಏನು ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಥವಾ Watsup ಚಾನಲ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. ಓಕೆ, ಇವತ್ತಂತೂ ಗೊತ್ತಾಯ್ತು ಸರ್, ಮಾರ್ಕೆಟ್ನಲ್ಲಿ ಸೆನ್ಸೆಕ್ಸ್ ಮತ್ತು ಫಿನ್ ನಿಫ್ಟಿ, ನಿಫ್ಟಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಯಾವ್ಯಾವ ರೀತಿ ಪ್ಲಾನ್ ಹಾಕೊಳ್ತೀರಿ ನಾಳೆ ಅಂತೇಳಿ. ಸೊ ಇನ್ ಕೇಸ್ ಏನಾದರೂ ಚೇಂಜಸ್ ಇದ್ದರೆ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. ನಿಮಗೆ ಡೌಟ್ ಇರುತ್ತೆ like anything about the stock market, like investment ಆಗಲಿ, ಬಾಂಡ್ ಮಾರ್ಕೆಟ್ ಆಗಲಿ, anything about stock market you can ask in our comment box. ಅದನ್ನು ನಾನು ಏನು ಮಾಡ್ತೀನಿ, ಪ್ರೀ ಮಾರ್ಕೆಟ್ ಅಥವಾ ಮಾರ್ನಿಂಗ್ ಸೆಷನಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ನೋಡ್ತೀನಿ, ಸೊ that ಅದರಿಂದ ನಿಮಗೂ ಕೂಡ ಲಾಭ ಆಗಬಹುದು ಅಂತ ತಿಳ್ಕೊಳ್ತೀನಿ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.